ಹಾಯ್ ಎಲ್ರಿಗೂ ನಮಸ್ತೆ, ನಿಮಗೆಲ್ರಿಗೂ Prakrithivlogಗೆ ಸ್ವಾಗತ. ನಾನು ಕೃತಿಕಾ. ಇವತ್ತು ನನ್ನ ಕಸಿನ್ ಮದುವೆ ಇರೋದ್ರಿಂದ ನಾವೆಲ್ಲರೂ ಇವತ್ತು ಬೆಳಿಗ್ಗೆ ತುಂಬಾ ಬೇಗ ಎದ್ವಿ. ಅರೌಂಡ್ ಮೂರುವರೆ ನಾಲ್ಕು ಗಂಟೆಗೆಲ್ಲ ನಾನು ಅಮ್ಮ ಎದ್ದು ಎಲ್ಲರೂ ರೆಡಿಯಾಗಿ ಇವಾಗ ನಾವು ನನ್ನ ಕಸಿನ್ ಮನೆಗೆ ಬಂದ್ವಿ. ಈ ವ್ಲಾಗಲ್ಲಿ ನಾನು ನನ್ನ ಕಸಿನ್ ಮದುವೆ ಶಾಸ್ತ್ರಗಳು ಹೇಗೆಲ್ಲ ನಡೀತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಿಮ್ಮೆಲ್ರಿಗೂ ನಮ್ಮೂರ ಶಾಸ್ತ್ರಗಳನ್ನು ನೋಡೋ ಕುತೂಹಲ ಇದ್ದರೆ ವಿಡಿಯೋನ ಎಂಡ್ ತನಕ ತಪ್ಪದೆ ನೋಡಿ.
ಪೂರ ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ ಅಣ್ಣ, ಹಾಯ್ ಮಂಪ್ಲೆ ಸಚಿನ್ ಅಣ್ಣ.
ಹಾಯ್.
ಹಾಯ್ ಅನ್ ಹಾಯ್ ಮ್ಯಾಮ್.
ಮದುವೆ ಮನೆಗೆ ಬಂದ ತಕ್ಷಣವೇ ಮನೆ ಹಿತ್ತಲಲ್ಲಿ ಮದುಮಗನ ಫೋಟೋಶೂಟ್ ನಡೀತಾ ಇತ್ತು. ನಾವೆಲ್ಲರೂ ಮದುಮಗನ ಜೊತೆ ಫೋಟೋಸ್ ಎಲ್ಲ ತೆಗೊಂಡ್ವಿ.
ಮದಿಮಯ.
ಮನೆಯಿಂದ ಡಿಬ್ಬನ ಹೊರಡೋದಕ್ಕಿಂತ ಮುಂಚೆ ದೇವರ ಮನೆ ಮುಂದೆ ಕೈ ಮುಗಿದು ಹೊರಡೋದು ನಮ್ಮ ತುಳುನಾಡಿನ ಸಂಸ್ಕೃತಿ.
ಮಹಾಗಣಪತಿ ದೇವರು ಇದು.
ಹಾ, ಮಹಾಗಣಪತಿ ದೇವರ ದುಂಬುದಿದ್ದು ಕಟೀಲ್ ದಪ್ಪೆಲ್ಲ ಇಂಜಿನ ಬಂದಾಗ ಇಲ್ಲಿ.
ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಕಡಲದ ಕರೆ ಬರಿಟ್ ಮಡಲದ ದೊಂಪ ದಡಿಟ್ ಮದಿಮೇದ ಐತ ಸಿಂಗಾರೋ ಪಾಡಲೆ ಸೇಸೆ ನಿಕುಲು. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಹಾ.
ನಮ್ಮ ತುಳುನಾಡಿನ ಆಚರಣೆಯ ಪ್ರಕಾರ ಮನೆಯಿಂದ ಡಿಬ್ಬನ ಹೊರಡೋದಕ್ಕಿಂತ ಮುಂಚೆ ಮದುಮಗನನ್ನ ತುಳಸಿ ಕಟ್ಟೆಯ ಮುಂಭಾಗದಲ್ಲಿ ಕೂರಿಸಿ ಆತನಿಗೆ ಕಾಲುಂಗುರ ತೊಡಿಸುವ ಕ್ರಮವಿದೆ. ಈ ಕಾಲುಂಗುರನ ಹುಡುಗನಿಗೆ ವರಸೆಲಿ ಭಾವ ಬರೋರು, ಅಂದ್ರೆ ಅಕ್ಕನ ಗಂಡ ಇಲ್ಲದ್ರೆ ಸೋದರ ಮಾವನ ಮಗ ತೊಡಿಸ್ತಾರೆ. ಇಲ್ಲಿ ನನ್ನ ಕಸಿನ್ಗೆ ಅವ್ರ ಭಾವ ಅಂದ್ರೆ ಅಕ್ಕನ ಗಂಡ ಕಾಲುಂಗುರನ ತೊಡಿಸ್ತಾ ಇದ್ದಾರೆ.
ಇದೇ ರೀತಿಯ ಆಚರಣೆ ಹುಡುಗಿ ಮನೆಯಲ್ಲೂ ನಡೆಯುತ್ತೆ. ಅಲ್ಲಿ ಹುಡುಗಿಗೆ ಹುಡುಗಿ ಸೋದರ ಮಾವನ ಮಗಳು ಕಾಲುಂಗುರನ ತೊಡಿಸ್ತಾರೆ. ಮನೆಯಲ್ಲಿ ನಡಿಬೇಕಾದ ಕ್ರಮಗಳನ್ನೆಲ್ಲ ಮುಗಿಸಿ ಈವಾಗ ಮನೆಯಿಂದ ಮದುವೆ ಡಿಬ್ಬನ ಹೊರಡ್ತಾ ಇದೆ. ನಾವಿವಾಗ ಕಲ್ಯಾಣ ಮಂಟಪ ರೀಚ್ ಆದ್ವಿ. ನಾವು ರೀಚ್ ಆಗೋದಕ್ಕಿಂತ ಮುಂಚೆನೆ ಹುಡುಗಿ ಮನೆಯವರು ಬಂದು ಅಲ್ಲಿ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ರು. ನಮ್ಮ ಕಡೆ ಎಲ್ಲ ಮದುವೆ ದಿವಸ ಮದುವೆ ಛತ್ರದಲ್ಲಿ ಮೊದಲು ನಡೆಯುವ ಕ್ರಮವೇ ಈ ಎದುಕೊಂಪಿನ ಕ್ರಮ. ಎದುಕೊಂಪಿನ ಕ್ರಮ ಅಂದರೆ ಒಬ್ಬರು ಇನ್ನೊಬ್ಬರನ್ನ ಬರಮಾಡಿಕೊಳ್ಳೋದು, ಅಂದರೆ ಸ್ವಾಗತವನ್ನು ಹೇಳುವ ಕ್ರಮ ಅಂತಲೇ ಹೇಳ್ಬೋದು. ಒಂದು ಕಡೆಯಿಂದ ಗಂಡಿನ ಕಡೆಯವರು ಮದುವೆ ಹೆಣ್ಣನ್ನು ಮತ್ತು ಹೆಣ್ಣಿನ ಕಡೆಯವರನ್ನು welcome ಮಾಡ್ತಾರೆ. ಅವರು welcome ಮಾಡಿದ ನಂತರ ಹೆಣ್ಣಿನ ಕಡೆಯವರು ಅದೇ ರೀತಿಯಾಗಿ ಗಂಡಿನ ಕಡೆಯವರನ್ನು welcome ಮಾಡ್ತಾರೆ.
ಅದಾದ್ಮೇಲೆ ಗಂಡಿನ ಅಕ್ಕ ಹೆಣ್ಣಿನ ಕಾಲು ತೊಳೆದು ಕಲ್ಯಾಣ ಮಂಟಪದ ಒಳಗೆ ಬರಮಾಡ್ಕೊಳ್ತಾರೆ.
ಸರಿ, ಯಾವ ಚೂರು
ನಮ್ಮ ಕಡೆ ಎಲ್ಲ ಮದುವೆಗಿಂತ ಮುಂಚೆ ನಿಶ್ಚಿತಾರ್ಥವನ್ನು ಮಾಡಲಿಲ್ಲ ಅಂದರೆ ಮದುವೆ ದಿವಸ ಬೆಳಿಗ್ಗೆನೆ ನಿಶ್ಚಿತಾರ್ಥದ ಕ್ರಮಗಳನ್ನು ಮಾಡ್ತಾರೆ.
ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಕಡಲದ ಕರೆ ಬರಿಟ್ ಮಡಲದ ದೊಂಪ ದಡಿಟ್ ಮದಿಮೇದ ಐತ ಸಿಂಗಾರೋ ಪಾಡಲೇ ಸೇಸೆ ನಿಕುಲು. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಪಡ್ಡಾಯಿ ಗಂಗೇಡು ಪೇರೋ ಕುಲಿ, ಕೆಂಪಾಯಿ ಬಾನೋಡು ಸಾರ ರಂಗೋಲಿ. ಹಾ.
ಮೇಲ್ಗಡೆ ನಿಶ್ಚಿತಾರ್ಥದ ಸೆರೆಮನಿ ಎಲ್ಲ ಆದಮೇಲೆ ಇಲ್ಲಿ ನಾವು ಕೆಳಗಡೆ ಬ್ರೇಕ್ಫಾಸ್ಟ್ ಮಾಡೋಕೆ ಬಂದ್ವಿ.
ಪೊಣ್ಣು ತೂದು ಅಡೆ
ಅಂದ
ಮದ್ಮೆ ಸೆಟ್ ಅಡೆ
ಏಪಯ
ಪಂತ ತರಿ.